ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಎಲ್ಲ ನನ್ನ ವೀಕ್ಷಕರಿಗೆ ನಮಸ್ಕಾರ. ಭಾವ ಭಾವಮೈದ ಅಂತ ಏನು ನೀವು ಟೈಟಲ್ ನೋಡ್ತಾ ಇದ್ದೀರೋ ಅದೇನು ಸಿನಿಮಾ ಅಂತ ಅನ್ಕೋಬೇಡಿ. ಸೊ ಭಾವತ್ ಭಾವಂ ಅಂತ ಏನು ಕರಿತೀವಿ, ಭಾವದಿಂದ ಭಾವದವರೆಗೆ, ಅದರ ಬಗ್ಗೆ ಕೆಲವೊಂದು ಬೇಸಿಕ್ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಭಾವವನ್ನು ಹೇಗೆ ನಾವು ಪರಿಗಣನೆ ಮಾಡಬೇಕು, ಭಾವದಿಂದ ಫಲಗಳನ್ನು ಹೇಗೆ ನಿರ್ಣಯ ಮಾಡಬೇಕು ಅನ್ನೋದ್ರ ಬಗ್ಗೆ. ಸೊ ಇಲ್ಲಿ ಭಾವದ ನಿಯಮಗಳೇನು, ಅದರ ಸಿದ್ಧಾಂತಗಳೇನು ಅಂತ ತಿಳ್ಕೊಬೇಕಾಗುತ್ತೆ. ಯಾವುದೋ ಒಂದು ಭಾವ ನೋಡಿ ನಾವು ಡಿಕ್ಲರೇಷನ್ ಮಾಡೋಕ್ಕಾಗಲ್ಲ, ಇದು ಇದೇ ಥರ ಆಗುತ್ತೆ ಅಂತ. ಸೊ ಅದಕ್ಕೆ ಕೆಲವೊಂದು ಸಪೋರ್ಟಿಂಗ್ ಭಾವ ಅಂತ ಇರುತ್ತೆ, ಅದಕ್ಕೆ ಕೆಲವೊಂದು ಹೆಲ್ಪಿಂಗ್ ಭಾವ ಅಂತ ಇರುತ್ತೆ. ಸೊ ಆ ಭಾವನ ಫಲವನ್ನು ಇನ್ನೊಂದು ಭಾವವನ್ನು ಸಹ ನಾವು ನೋಡಬೇಕಾಗುತ್ತೆ. ಸೊ ಅದನ್ನೇ ಭಾವದ್ಭಾವ ಅಂತ ಕರಿತೀವಿ. ಭಾವದ್ಭಾವ ಅಂದರೆ ಏನಪ್ಪ ಅಂತಂದರೆ ಒಂದು ಭಾವದಿಂದ ಇನ್ನೊಂದು ಭಾವವರೆಗೆ. ಉದಾಹರಣೆಗೆ ಇವಾಗ ಎರಡನೇ ಭಾವದ ಒಂದು ಫಲ ನೋಡಬೇಕು ಅಂದರೆ ಎರಡನೇ ಭಾವದಿಂದ ಇನ್ನೊಂದು ಭಾವ ಅಂದರೆ ಅದೇ ಭಾವನ ನೋಡಬೇಕು. ಎರಡರಿಂದ ಎರಡು ಯಾವುದು ಅಂದರೆ ಭಾವದಿಂದ ಭಾವದವರೆಗೆ ಬರುವ ಭಾವಗಳನ್ನು ನಾವು ಭಾವದ್ಭಾವಂ ಅಂತ ಕರಿತೇವೆ. ಮೂರನೇ ಭಾವ ಮೂರರಿಂದ ಮೂರು, ಮೂರನೇ ಭಾವವನ್ನು ನೋಡಬೇಕಾದ್ರೆ ಮೂರನೇ ಭಾವದಿಂದ ಮತ್ತೆ ಇನ್ನೊಂದು ಭಾವ ಮೂರನೇ ಭಾವ. ನಾಲ್ಕನೇ ಭಾವ ಅಂದರೆ ನಾಲ್ಕರಿಂದ ನಾಲ್ಕು, ಐದನೇ ಭಾವ ಐದರಿಂದ ಐದು. ಈ ಥರ ಯಾವ ಭಾವವನ್ನು ನೋಡ್ತೀವಿ ಆ ಭಾವದಿಂದ ಆ ಭಾವ ಎಲ್ಲಿವರೆಗೂ ಬರುತ್ತೆ, ಅದು ಯಾವ ಭಾವ ಆಗುತ್ತೆ. ಸೊ ಈ ಥರ ಇದನ್ನೇ ಭಾವದ್ಭಾವಂ ಅಂತ ಕರಿತೀವಿ. ಸೊ ಇದನ್ನೇ ಹೇಗೆ ನೋಡಬೇಕು, ಇದರ ಒಂದು ಕ್ಯಾಲ್ಕುಲೇಷನ್ ಏನು, ಮತ್ತು ಇದರಲ್ಲಿ ಏನೆಲ್ಲ ನಾವು ನೋಡಬೇಕಾಗುತ್ತೆ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಲಗ್ನ ಭಾವವನ್ನು ನಾವು ನೋಡೋ ಅಗತ್ಯ ಇಲ್ಲ. ಯಾಕಂದರೆ ಲಗ್ನ ನಮ್ಮ ಪ್ರಮುಖ ಬಿಂದು ಅಥವಾ ಲಗ್ನ ಒಂದು ಸಿನಿಮಾದ ಹೀರೋ ಇರೋ ಥರ. ಓಕೆ, ಲಗ್ನ ಪ್ರತಿಯೊಂದಕ್ಕೂ ಬೇಕಾಗುತ್ತೆ. ಸೊ ಲಗ್ನದಿಂದ ಲಗ್ನ ಲಗ್ನನೇ ಬರುತ್ತೆ. ಸೊ ಹಾಗಾಗಿ ಲಗ್ನ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಲಗ್ನ ಯಾವ ಸಪೋರ್ಟಿಂಗು ಭಾವ ಇಲ್ಲ. ಸೊ ಲಗ್ನ ಬಲವಾಗಿರಬೇಕು. ಯಾವಾಗಲೂ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀವಿ ಲಗ್ನದ ಪ್ರಾಮುಖ್ಯತೆ. ತುಂಬ ಹಲವಾರು ಸಲ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಲಗ್ನ ಅಂದರೆ ಏನು, ಲಗ್ನವನ್ನು ಹೇಗೆ ನೋಡಬೇಕು, ಲಗ್ನದ ಪ್ರಾಮುಖ್ಯತೆ ಏನು, ಲಗ್ನಾಧಿಪತಿ ಲಗ್ನದಲ್ಲಿದ್ದರೆ ಹೇಗೆ, ಸೊ ಲಗ್ನಾಧಿಪತಿ ಎಷ್ಟು ಬಲವಾಗಿದ್ದಾನೆ ಅಂತ ಹೇಗೆ ನೋಡಬೇಕು. ಸುಮಾರು ನನ್ನ ವಿಡಿಯೋಗಳಿದ್ದಾವೆ, ಸೊ ನೀವೆಲ್ಲ ನೋಡ್ಬೋದು. ಸೊ ಲಗ್ನದ ಪ್ರಾಮುಖ್ಯತೆ ಯಾವ ರೀತಿ ಅನ್ನೋದನ್ನು. ಸೊ ಈಗ ಲಗ್ನ ವೆರಿ ಇಂಪಾರ್ಟೆಂಟು. ಪ್ರತಿಯೊಂದು ನಿರ್ಣಯ ತಗೋಬೇಕು, ಜಾತಕದ ಫಲ ನೋಡಬೇಕು ಅಂತಂದಾಗ ಲಗ್ನ ಬಲವಾಗಿರ್ಬೇಕಂದ್ರೆ, ಲಗ್ನ ಅಂದರೆ ನಾವು ಜಾತಕನು ಯಾವುದಾದ್ರೂ ಒಂದು ಫಲ ಅವನು ಅನುಭವಿಸ್ಬೇಕಾದ್ರೆ ಫಸ್ಟ್ ಅವನು ಚೆನ್ನಾಗಿರಬೇಕು, ಅವನು ಬಲವಾಗಿರಬೇಕು. ಅವನನ್ನು ಅನುಭವಿಸ್ಬೇಕು ಅಂದರೆ ಅವನಲ್ಲಿ ಒಂದು ತಾಕತ್ತಿರಬೇಕು, ಅವನಲ್ಲಿ ಅದೃಷ್ಟ ಇರಬೇಕು. ಅವನು ಬಲವಾಗಿದ್ದಾಗ ಸೊ ಅದನ್ನು ಅವನು ಅನುಭವಿಸ್ತಾನೆ. ಯಾವುದೇ ಒಂದು ಫಲ, ಒಂದು ಮನೆ, ಆಸ್ತಿ, ಹೆಂಡತಿ, ಮಗು, ಏನೇ ಅವನು ಲಕ್ಕು ಎಲ್ಲ ಅವನು ಪಡಿಬೇಕು ಅಂದರೆ ಅವನು ಫಸ್ಟ್ ಚೆನ್ನಾಗಿರ್ಬೇಕು. ಅವನು ಆರೋಗ್ಯವಾಗಿ ದೃಢಕಟ್ಟಾಗಿ ಅವನು ಇದ್ದರೆ ಅವನು ಅನುಭವಿಸ್ತಾನೆ. ಅವನೇ ಇಲ್ಲ, ಅವನ ಮೈಂಡ್ ಸೆಟ್ಟೇ ಸರಿ ಇಲ್ಲ ಅಂತಂದಾಗ ಅವು ಯಾವೂ ಬರೋಲ್ಲ. ಸೊ ಅದಕ್ಕೋಸ್ಕರ ಲಗ್ನ ವೆರಿ ಇಂಪಾರ್ಟೆಂಟು. ಜಾತಕದಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಲಗ್ನನೇ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲಗ್ನ ಬಲವಾಗಿದ್ದರೆ ಪ್ರತಿಯೊಂದು ಕೆಲಸಗಳಲ್ಲಿ ಫೇಲ್ಯೂರ್ ಬಂದ್ರೂ ಅವನು ಅದನ್ನು ಜಯಿಸಿ ಬರ್ತಾನೆ. ಲಗ್ನ ವೀಕ್ ಆದಾಗ ತುಂಬ ಕಷ್ಟ ಅನುಭವಿಸ್ತಾರೆ. ಸೊ ಇದು ಲಗ್ನ ವೆರಿ ಇಂಪಾರ್ಟೆಂಟ್ ಆಗಿ ನೋಡಲೇಬೇಕಾಗುತ್ತೆ. ಸೊ ಈಗ ಎರಡನೇ ಭಾವಕ್ಕೆ ಬರೋಣ. ಎರಡನೇ ಭಾವದಲ್ಲಿ ಅನೇಕ ಕಾರಕಗಳಿದ್ದಾವೆ. ಸೊ ಎರಡನೇ ಭಾವದಿಂದ ಎರಡನೇ ಭಾವ ನಾವು ನೋಡಿದಾಗ ಮೂರನೇ ಭಾವ ಬರುತ್ತೆ. ಸೊ ಎರಡನೇ ಭಾವದ ಫಲ ನಾವು ನಿರ್ಣಯ ಮಾಡಬೇಕು. ಎರಡನೇ ಭಾವದಲ್ಲಿ ಬರುವಂತಹ ಕಾರಕಗಳನ್ನು ನಾವು ಫೈನಲೈಸ್ ಮಾಡಬೇಕು, ಕನ್ಕ್ಲೂಸ್ ಮಾಡಬೇಕು ಅಂದರೆ ಮೂರನೇ ಭಾವನೂ ನೋಡಬೇಕು ಅಂತ ಹೇಳ್ತಾರೆ. ಮೂರನೇ ಭಾವನ ಯಾಕೆ ನೋಡಬೇಕಪ್ಪ ಅಂತಂದರೆ, ಸೊ ಒಂದು ಸಿಂಪಲಾಗಿ ಉದಾಹರಣೆ ತಗೋಬೇಕಾದ್ರೆ ಹಣ ಸಂಪಾದನೆ ಮಾಡ್ಬೇಕು ನಾನು. ಎರಡನೇ ಭಾವ ಹಣ ಸಂಪಾದನೆ. ನನಗೆ ಹಣ ಬೇಕು, ದುಡ್ಡು ಬೇಕು, ಲಿಕ್ವಿಡ್ ಮನಿ ಬೇಕು ಅಂತಂದರೆ ಸುಮ್ಮನೆ ಬರಲ್ಲಲ್ಲ, ಸುಮ್ಮನೆ ನಾನು ಕೂತ್ಕೊಂಡ್ರೆ ಬರಲ್ಲ. ಓಕೆ, ಎದ್ದು ನಡಿಬೇಕು, ಮುಂದೆ ಏನಾದರೂ ಮಾಡಬೇಕು, ನೀನು ಆಲೋಚನೆ ಮಾಡಬೇಕು, ಏನು ಮಾಡಬೇಕು, ಯಾವ ಥರ ಕೆಲಸ ಮಾಡಬೇಕು. ಫಸ್ಟ್ ಆಫ್ ಆಲ್ ನಿನಗೆ ಧೈರ್ಯ ಬೇಕು. ಯೋಚನೆ, ಧೈರ್ಯ ಅನ್ನೋದು ಮೂರನೇ ಭಾವ. ಅರ್ಥ ಆಯ್ತಾ? ಸೊ ಹಾಗಾಗಿ ರಿಸ್ಕ್ ಬೇಕು, ಹೆಚ್ಚು ಹಣ ಗಳಿಕೆ ಮಾಡಬೇಕು, ನಾನು ಪರಿಶ್ರಮ ಪಡಬೇಕು, ಪ್ಲ್ಯಾನಿಂಗ್ ಬೇಕು. ಓಕೆ, ನಿನ್ನ ಅಗತ್ಯ ಪೂರೈಸಬೇಕು ಅಂತಂದರೆ ನಿನ್ನ ಅಗತ್ಯ, ನಿನ್ನ ಪರಿಶ್ರಮ, ನಿನ್ನ ಪ್ಲ್ಯಾನಿಂಗು, ಓಕೆ, ರಿಸ್ಕು, ಧೈರ್ಯ, ಇದೆಲ್ಲ ಮೂರನೇ ಭಾವ. ಸೊ ಮೂರನೇ ಭಾವವನ್ನು ಸಹ ನೋಡಬೇಕು ಅಂತ ಹೇಳುತ್ತೆ. ಮೂರನೇ ಭಾವ ಹೇಗೆ ಅದಕ್ಕೆ ಸಪೋರ್ಟ್ ಮಾಡುತ್ತೆ, ಮೂರನೇ ಭಾವ ಹೇಗಿದೆ, ಅದ್ರ ಮೇಲೆ ಇವನು ಹೆಚ್ಚು ಹಣ ಗಳಿಸ್ತಾನೋ ಏನು ಮಾಡ್ತಾನೆ ಅನ್ನೋದ್ರ ಬಗ್ಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಯಾವ ಕಡೆಯಿಂದ ಬರುತ್ತೆ, ಏನು ಮಾಡಬೇಕು, ಯಾವ ಕೆಲಸ ಮಾಡಬೇಕು ಅದು ಸೆಕೆಂಡ್ರಿ. ಹಣ ಗಳಿಕೆ ಮಾಡಬೇಕಂದ್ರೆ ಫಸ್ಟ್ ಇವನಲ್ಲಿ ತಾಕತ್ತಿದೆಯಾ, ಇವನಲ್ಲಿ ಧೈರ್ಯ ಇದೆಯಾ, ಇವನಲ್ಲಿ ಪರಿಶ್ರಮ ಮಾಡ್ತಾನ, ಇವನು ರಿಸ್ಕ್ ತಗೊಳ್ತಾನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಮೂರನೇ ಭಾವ ನೋಡಬೇಕು. ಓಕೆ, ಮೂರನೇ ಭಾವ ನಾವು ನೋಡಬೇಕು ಅಂದರೆ ಮೂರನೇ ಭಾವದ ಕಾರಕಗಳೇನು ಅನ್ನೋದು ನೋಡಬೇಕಾಗುತ್ತೆ. ಮೂರನೇ ಭಾವ ಧೈರ್ಯ, ಸ್ಥೈರ್ಯ, ವೀರ್ಯ ಅಂತ ಕರಿತೀವಿ. ಮತ್ತು ನಮ್ಮ ಸಹೋದರ ಸಹೋದರಿಯರು, ನಮಗಿನ್ನ ಸಣ್ಣವರು, ಅವ್ರಿಗೂ ಸಹ ನಾವು ಮೂರನೇ ಭಾವ ನೋಡ್ತೀವಿ. ಸೊ ಮೂರನೇ ಭಾವದಿಂದ ಮತ್ತೆ ಮೂರನೇ ಭಾವ ಕೌಂಟ್ ಮಾಡಬೇಕು. ಓಕೆ, ಮೂರನೇ ಭಾವದಿಂದ ಮೂರನೇ ಭಾವ ಕೌಂಟ್ ಮಾಡಿದಾಗ ನಮಗೆ ಬರೋ ಭಾವ ಯಾವುದು? ಐದನೇ ಭಾವ. ಸೊ ಮೂರನೇ ಭಾವದ ಫಲ ನಿರ್ಣಯಕ್ಕೆ ಐದನೇ ಭಾವವನ್ನು ನೋಡಬೇಕು. ಧೈರ್ಯ ಒಂದೇ ಇದ್ದರೆ ಆಗೋದಿಲ್ಲ, ಅದರ ಜೊತೆಗೆ ಬುದ್ಧಿವಂತಿಕೆ, ತಿಳುವಳಿಕೆ ಇದ್ದರೆ ಅವನು ತುಂಬ ಚೆನ್ನಾಗಿ ಅವನು ಲೈಫಲ್ಲಿ ಬೆಳೆದು ಲೈಫಲ್ಲಿ ತುಂಬ ಸಾಧನೆ ಮಾಡ್ತಾನೆ, ಅಚೀವ್ ಮಾಡ್ತಾನೆ, ಅವನು ಕಿಲಾಡಿ ಆಗ್ತಾನೆ. ಓಕೆ, ಬುದ್ಧಿವಂತಿಕೆಯಿಂದ ಬದುಕೋದು. ಓಕೆ, ಧೈರ್ಯ ಒಂದಿದ್ರೆ ಆಗಲ್ಲ, ಫಿಸಿಕಲ್ ಒಂದಿದ್ರೆ ಆಗಲ್ಲ, ಅದ್ರ ಜೊತೆ ಮೆಂಟಲಿ ಅವನು ಪ್ರಿಪೇರ್ ಆಗಿರಬೇಕು, ಬುದ್ಧಿವಂತಿಕೆ ಇರಬೇಕು. ಬುದ್ಧಿವಂತಿಕೆ ಭಾವ ಐದನೇ ಭಾವ, ತಿಳುವಳಿಕೆ. ಓಕೆ, ಸೊ ಹಾಗಾಗಿ ಐದನೇ ಭಾವ ನೋಡಬೇಕು ಅಂತ ಹೇಳೋದು. ಐದನೇ ಭಾವ ಚೆನ್ನಾಗಿತ್ತು ಅಂದರೆ ಮೂರನೇ ಭಾವದ ಫಲನೂ ಸಹ ಅವನಿಗೆ ಡಬಲ್ ಆಗಿ ಸಿಗುತ್ತೆ. ಮೂರನೇ ಭಾವ ಅವನಿಗೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಸಿಗುತ್ತೆ ಅಂತ ಅರ್ಥ. ಬರೀ ಮೂರನೇ ಭಾವ ಚೆನ್ನಾಗಿದ್ದು ಐದನೇ ಭಾವ ಚೆನ್ನಾಗಿಲ್ಲ ಅಂತಂದರೆ ಅಲ್ಲಿ ಅಡೆತಡೆಗಳು ಇರ್ತವೆ, ಏನಾದರೂ ಪ್ರಾಬ್ಲಮ್ ಇರುತ್ತೆ, ಒಂದೇ ಸಲ ಕೆಲಸಗಳು ಆಗೋದಿಲ್ಲ. ಓಕೆ, ಸೊ ಮ್ಯಾನೇಜಬಲ್ ಇರೋಲ್ಲ. ಸೊ ಮೂರನೇ ಭಾವ ಬಂದು ಫಲ ಕರೆಕ್ಟಾಗಿ ಸಿಗಬೇಕು ಅಂದರೆ ಐದನೇ ಭಾವನೂ ಅದಕ್ಕೆ ಸಪೋರ್ಟಿಂಗ್ ಇದ್ದರೆ, ಐದನೇ ಭಾವನೂ ಬಲವಾಗಿದ್ದರೆ, ಸೊ ಮೂರನೇ ಭಾವದ ಬ ಫಲ ಅಂತ ಏನು ಹೇಳ್ತೀವಿ, ಮೂರನೇ ಭಾವದ ಫಲಗಳು ತುಂಬ ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಅದೇ ರೀತಿಯಲ್ಲಿ ನಾಲ್ಕನೇ ಭಾವ ನೋಡಿದಾಗ ನಾಲ್ಕನೇ ಭಾವದಿಂದ ಮತ್ತೆ ನಾಲ್ಕನೇ ಭಾವ ನಾವು ಕೌಂಟ್ ಮಾಡಿದಾಗ ಬರುವ ಭಾವ ಏಳನೇ ಭಾವ. ಸೊ ನಾಲ್ಕನೇ ಭಾವದಲ್ಲಿ ತುಂಬ ಕಾರಕಗಳಿದ್ದಾವೆ. ನಾಲ್ಕನೇ ಭಾವ ವೆರಿ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ, ಮಾಡ್ರೇಷನ್ ಕಾಲದಲ್ಲಿ. ಹಣ, ಆಸ್ತಿ, ಓಕೆ, ವೆರಿ ವೆರಿ ಇಂಪಾರ್ಟೆಂಟ್. ಈಗ ಆಸ್ತಿ ಮಾಡಬೇಕು, ಮನೆ ಕಟ್ಟಬೇಕು, ಓಕೆ, ವಾಹನ ತಗೋಬೇಕು. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ವಾಹನ ಬೇಕೇ ಬೇಕು. ಎಜುಕೇಷನು, ಓಕೆ, ಇದೆಲ್ಲ ತುಂಬ ನಾಲ್ಕನೇ ಭಾವದಲ್ಲಿ ಬರುತ್ತೆ. ನಾಲ್ಕರಿಂದ ನಾಲ್ಕು ಏಳನೇ ಭಾವ ಸಪೋರ್ಟಿಂಗ್ ಹೌಸ್, ಅವನು ಸಹಾಯ ಮಾಡಬೇಕು. ಏಳನೇ ಭಾವ ತುಂಬ ಬಲವಾಗಿತ್ತು ಅಂದರೆ ನಾಲ್ಕನೇ ಭಾವ ತುಂಬ ಚೆನ್ನಾಗಿ ಇರುತ್ತೆ. ಯಾರೆಲ್ಲ ಮಲ್ಟಿಪಲ್ ಆಸ್ತಿ ಮಾಡ್ತಾರೋ, ಓಕೆ, ನಾಲ್ಕನೇ ಭಾವ ಬಲವಾಗಿದ್ದು ಏಳನೇ ಭಾವನೂ ಚೆನ್ನಾಗಿತ್ತು ಅಂದರೆ ಅವರು ತುಂಬ ಒಂದಲ್ಲ ಎರಡು ಆಸ್ತಿ, ಮೂರು ಆಸ್ತಿ, ಡಬಲ್ ಆಸ್ತಿ ಇರುತ್ತೆ. ಬುಧ ಕನೆಕ್ಟ್ ಆದ್ರೂ ಸಹ ಎರಡೆರಡು ಆಸ್ತಿ ಇರುತ್ತೆ ಅವರಿಗೆ. ಓಕೆ, ಇಲ್ಲೊಂದು ಜಮೀನು ಇರುತ್ತೆ, ಅಲ್ಲೊಂದು ಜಮೀನು ಇರುತ್ತೆ, ಅಥವಾ ಎರಡು ಇಲ್ಲೊಂದು ಸೈಟು ಅಲ್ಲೊಂದು ಸೈಟು, ಈ ಥರ ಎಲ್ಲ ಮಲ್ಟಿಪಲ್ ಆಸ್ತಿ ಮಾಡೋವಂಥದ್ದು. ಸೊ ಇದು ಆಗೋಂಥದ್ದು ಏಳನೇ ಭಾವ ಕನೆಕ್ಟ್ ಆದರೆ. ಸೊ ಏಳನೇ ಭಾವ ಚೆನ್ನಾಗಿದ್ದರೆ ನಾಲ್ಕನೇ ಭಾವಕ್ಕೆ ಏಳನೇ ಭಾವ ಕನೆಕ್ಟ್ ಆದರೂ ಆಗುತ್ತೆ, ನಾಲ್ಕರಿಂದ ನಾಲ್ಕು ಏಳನೇ ಭಾವ ಆಗುತ್ತೆ. ಏಳನೇ ಭಾವ ಬಲವಾಗಿದ್ದು ನಾಲ್ಕನೇ ಭಾವನೂ ಬಲವಾಗಿದ್ದರೆ ಈ ಥರ ಎಲ್ಲ ಆಗುತ್ತೆ. ಸೊ ಅದಕ್ಕೆ ಯಾವುದೇ ರೀತಿಯ ನಾಲ್ಕನೇ ಭಾವದ ವೀಕ್ನೆಸ್ ಭಾವ ಯಾವುದು? ಮೂರನೇ ಭಾವ. ಮೂರನೇ ಭಾವ ಏನಾದರೂ ಕನೆಕ್ಟ್ ಆಯಿತು ಅಂದರೆ ತುಂಬ ಕಷ್ಟಪಡಬೇಕಾಗುತ್ತೆ. ಸೊ ಓಕೆ, ಅದರಲ್ಲಿ ಇದೆಲ್ಲ ತೊಂದರೆಗಳು. ಅದಕ್ಕೆ ಕೆಲವೊಂದು ಪಾಪಗ್ರಹಗಳು, ಕೇತು ಕನೆಕ್ಟ್ ಆಯಿತು ಅಂದ್ರೂ ಸಹ, ರಾಹು ಕನೆಕ್ಟ್ ಆದ್ರೂ ತುಂಬ ಲಿಟಿಗೇಷನು, ಆಸ್ತಿಯಲ್ಲಿ ವಿವಾದ, ಜಗಳ, ಓಕೆ, ಇದೆಲ್ಲ ಇರುತ್ತೆ. ಸೊ ಅದನ್ನು ನೋಡಬೇಕಾಗುತ್ತೆ ಇಲ್ಲಿ. ಮತ್ತು ನೆಕ್ಸ್ಟ್ ಭಾವ ಬರೋದು ಐದನೇ ಭಾವ. ಸೊ ಇಲ್ಲಿ ನಾವು ಲಾಜಿಕ್ನ ಅರ್ಥ ಮಾಡ್ಕೊಂಡಿಲ್ಲ ನಾಲ್ಕನೇ ಭಾವದ್ದು. ನಾಲ್ಕರಿಂದ ನಾಲ್ಕು ಏಳನೇ ಭಾವ. ಏಳನೇ ಭಾವನ ಯಾಕೆ ನೋಡಬೇಕು? ಓಕೆ, ಸೊ ಇಲ್ಲಿ ಏಳನೇ ಭಾವ ಅನ್ನೋದು ರಿಲೇಷನ್ಶಿಪ್ಪು ಅಂತ ಹೇಳ್ತೀವಿ. ಓಕೆ, ರಿಲೇಷನ್ಶಿಪ್ಪು ಏಳನೇ ಭಾವ ನಮ್ಮ ಪಬ್ಲಿಕ್ ಸರ್ವೀಸು, ರಿಲೇಷನ್ಶಿಪ್ಪು ಅಂತ ಹೇಳ್ತೀವಿ. ಏಳನೇ ಮನೆ ನಮ್ಮ ಸಂಗಾತಿಯ ಮನೆ, ನಮ್ಮ ಪಾರ್ಟ್ನರ್ಶಿಪ್ ಮನೆ ಏಳನೇ ಭಾವ. ಓಕೆ, ಹಾಗಾಗಿ ಸೊ ನಮಗೆ ರಿಲೇ ರಿಲೇಷನ್ಶಿಪ್ಪು ಚೆನ್ನಾಗಿದ್ದರೆ ನೆಮ್ಮದಿ ಇರುತ್ತೆ ಅಂತ ಹೇಳ್ತೀವಿ. ಯಾಕಂದರೆ ನೆಮ್ಮದಿ ಅನ್ನೋದು ನಾಲ್ಕನೇ ಭಾವ. ನೆಮ್ಮದಿ, ಮನೆ ಅಂತ ಹೇಳ್ತೀವಿ. ನೆಮ್ಮದಿ, ಮನೆ, ಮನೆತನ ಚೆನ್ನಾಗಿದ್ರೇ ಇಲ್ಲಿ ನಮಗೆ ಇದು ಚೆನ್ನಾಗಿರೋಕ್ಕೆ ಸಾಧ್ಯ. ಓಕೆ, ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಇದೆ, ಒಂದಕ್ಕೊಂದು ಲಿಂಕ್ ಇದೆ. ಓಕೆ, ಬರೀ ಒಂದೇ ಯಾವುದೋ ಒಂದು ಆ್ಯಂಗಲಲ್ಲಿ ನೋಡೋದಲ್ಲ, ಒಂದು ಭಾವಕ್ಕೂ ಒಂದು ಭಾವ ಲಿಂಕ್ ಇರುತ್ತೆ. ಓಕೆ, ಸೊ ಅದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು ಅನ್ನೋಂಥ ಹೇಳ್ತಾ ಇರೋದು. ಮೇನ್ ಹೌಸು ನಾಲ್ಕನೇ ಮನೆ ಮೇಯ್ನಾಗಿ ನೋಡಬೇಕಾಗಿರೋದು. ಪ್ರಾಪರ್ಟಿ ಅಂತ ಬಂದರೆ ಮೇಯ್ನ್ ನೋಡಬೇಕು ನಾಲ್ಕನೇ ಮನೆ. ಓಕೆ, ಎಜುಕೇಷನ್ ಬಂತು ಪ್ರೈಮರಿ ಅಂದರೆ ನಾಲ್ಕನೇ ಮನೆ ಮೇಯ್ನಾಗಿ ನೋಡಬೇಕು. ಓಕೆ, ಇದು ಮೇಯ್ನ್ ಭಾವ ಆಗುತ್ತೆ. ಆದರೆ ಅದಕ್ಕೆ ಸಪೋರ್ಟಿಂಗ್ ಭಾವ ಯಾವುದು? ಯಾವುದಾದ್ರು ಸಪೋರ್ಟಿಂಗ್ ಸಿಗುತ್ತಾ? ಮತ್ತು ಅದು ಸಹಾಯ ಮಾಡೋವಂಥದ್ದು, ಹೆಲ್ಪಿಂಗ್ ನೇಚರು ಏಳನೇ ಮನೆ ಆಗುತ್ತೆ. ನಾಲ್ಕನೇ ಭಾವಕ್ಕೆ ಏಳನೇ ಮನೆ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಕೈ, ಇದೊಂದು ಕೈ ಆದರೆ ಇದಕ್ಕೊಂದು ಕೈ, ಎರಡು ಕೈ ಸೇರಿದ್ರೆ ಆ ಬಲವಾಗಿ ಆ ಕೆಲಸಗಳಾಗುತ್ತೆ ಅಂತ ಅರ್ಥ. ಸೊ ಈ ರೀತಿ ಐದನೇ ಭಾವ ನೋಡೋದ್ರ, ಐದನೇ ಭಾವ ನೋಡೋದಾದರೆ ಐದನೇ ಭಾವದಿಂದ ಐದನೇ ಭಾವ ನಾವು ಕೌಂಟ್ ಮಾಡಿದಾಗ ನಿಮ್ಮ ಕುಂಡಲಿಯಲ್ಲಿ ನೀವು ಚೆಕ್ ಮಾಡಿಕೊಳ್ಳಿ, ನಿಮ್ಮ ಲಗ್ನದಿಂದ ಐದನೇ ಮನೆ, ಐದನೇ ಮನೆಯಿಂದ ಮತ್ತೆ ಐದನೇ ಮನೆ ಎಷ್ಟನೇ ಮನೆ ಆಗುತ್ತೆ ಅಂತ ನೀವು ಕೌಂಟ್ ಮಾಡಿದಾಗ ಒಂಬತ್ತನೇ ಮನೆ ಬರುತ್ತೆ. ಸೊ ಇಲ್ಲಿ ಐದನೇ ಮನೆ ಸಂತಾನ ಅಂತ ಹೇಳ್ತೀವಿ. ಓಕೆ, ಮೇಯ್ನಾಗಿ ಬರೋದು ಸಂತಾನ, ಮೇಯ್ನಾಗಿ ನೋಡೋದು. ಈ ಸಂತಾನ ಅನ್ನೋದು ಬರೀ ಐದನೇ ಮನೆ ಬಲವಾಗಿದ್ದರೆ ಸಂತಾನ ಆಗೋದಿಲ್ಲ ಅಥವಾ ಸಂತಾನದಲ್ಲಿ ಸುಖ ಸಿಗೋದಿಲ್ಲ. ಒಂಬತ್ತನೇ ಭಾವನೂ ಚೆನ್ನಾಗಿರಬೇಕು. ಯಾಕೆಂದರೆ ಒಂಬತ್ತನೇ ಭಾವ ಭಾಗ್ಯದ ಭಾವ, ಯೋಗದ ಭಾವ, ದೈವದ ಭಾವ ಒಂಬತ್ತನೇ ಭಾವ. ಓಕೆ, ಭಾಗ್ಯದಲ್ಲಿ ನಿಮಗೆ ಬರೆದಿದ್ರೆ, ನಿಮ್ಮ ಯೋಗದಲ್ಲಿ ಬರೆದಿದ್ರೆ ಮಕ್ಕಳಾಗಬೇಕು, ಸಂತಾನದಲ್ಲಿ ಸುಖ ಸಿಗಬೇಕು ಅಂತ ನಿಮ್ಮ ಯೋಗದಲ್ಲಿ ಬರೆದಿರಬೇಕು, ಭಾಗ್ಯದಲ್ಲಿ ಇರಬೇಕು. ಅದಕ್ಕೆ ದೈವ ಸಹಾಯ, ದೈವ ಬಲ ಇದ್ದರೆ ಮಾತ್ರ ಇದು ಆಗೋಕ್ಕೆ ಸಾಧ್ಯ. ಮಕ್ಕಳು ಫಲ ಅನ್ನೋದು ಅಷ್ಟು ಸುಲಭ ಅಲ್ಲ. ಓಕೆ, ಹಾಗಾಗಿ ಮಕ್ಕಳಿಂದ ಸುಖ ಸಿಗಬೇಕು, ಮಕ್ಕಳಿಂದ ಮಕ್ಕಳು ಆಗ ಕೆಲವ್ರಿಗೆ ಮಕ್ಕಳೇ ಆಗಲ್ಲ, ಮಕ್ಕಳಾದ್ರೂ ಮಕ್ಕಳಿಂದ ಸುಖ ಸಿಗಲ್ಲ. ಓಕೆ, ಈ ಥರ ಇರುತ್ತೆ. ಸೊ ಅದು ನಿಮಗೆ ಲಭಿಸ್ಬೇಕು ಅಂತಂದರೆ ಫಸ್ಟು ಇಲ್ಲಿ ಯೋಗ ಇರಬೇಕು, ಭಾಗ್ಯ ಇರಬೇಕು, ಅದೃಷ್ಟ ಇರಬೇಕು. ಒಂಬತ್ತನೇ ಮನೆ ನೋಡಬೇಕು. ಒಂಬತ್ತನೇ ಮನೆ ಚೆನ್ನಾಗಿತ್ತು ಅಂತಂದರೆ ಓಕೆ, ನಿಮಗೆ ಐದನೇ ಮನೆಯ ಫಲ ಪರಿಪೂರ್ಣವಾಗಿ ಸಿಗುತ್ತೆ, ಮಕ್ಕಳಾಗುತ್ತೆ, ಮಕ್ಕಳಿಂದ ಸುಖನೂ ಸಿಗುತ್ತೆ. ಐದನೇ ಭಾವ ಒಂಬತ್ತನೇ ಭಾವ ಎರಡೂ ನೋಡಿದಾಗ ಸೊ ಇದನ್ನು ನೋಡಬೇಕು. ಸೊ ಹಾಗಾಗಿ ನೆಕ್ಸ್ಟ್ ಬರೋ ಭಾವ ಆರನೇ ಭಾವ. ಆರನೇ ಭಾವ ಅನ್ನೋದು ಸೊ ಇಲ್ಲಿ ಉಲ್ಟಾ ಆಗುತ್ತೆ. ಏನಪ್ಪ ಅಂದರೆ ಆರರಿಂದ ಆರು ಹನ್ನೊಂದನೇ ಮನೆ ಆಗುತ್ತೆ. ಸೊ ಇದು ಬಂದಾಗ ಇದರಲ್ಲೇ ನಾವು ನೋಡಬೇಕಾಗುತ್ತೆ. ಸೊ ಇದು ಈ ಥರ ಇದ್ದಾಗ ಏನಾಗುತ್ತೆ ಅಂದರೆ ಆರನೇ ಭಾವ ಬಲವಾಗಿರಬಾರ್ದು, ಅದು ಸ್ವಲ್ಪ ವೀಕ್ ಆಗಬೇಕು. ಆರರಿಂದ ಆರು ಹನ್ನೊಂದನೇ ಭಾವವನ್ನು ನೋಡಬೇಕು. ಸೊ ಇದು ಬಲವಾಗಿದ್ದಾಗ ಏನಾಗುತ್ತೆ ಅಂದರೆ ರೋಗ ಹೆಚ್ಚಾಗುತ್ತೆ, ಸಾಲ ಹೆಚ್ಚಾಗುತ್ತೆ. ಓಕೆ, ಈ ಥರ ಎಲ್ಲ ಆಗುತ್ತೆ. ಸೊ ಇಲ್ಲಿ ಒಳ್ಳೆಯದನ್ನು ನೋಡ್ತೀವಿ, ಆದರೆ ಕೆಟ್ಟದ್ದು ಈ ಥರ ಬಲವಾಗಿದ್ದಾಗ ಕೆಟ್ಟದ್ದು ಜಾಸ್ತಿ ಆಗಿಬಿಡುತ್ತೆ. ಓಕೆ, ಅದು ವೀಕ್ ಆಗಬೇಕಾಗುತ್ತೆ. ಸೊ ಇದನ್ನು ನಾವು ನೋಡಬೇಕು. ಸೊ ಹಾಗಾಗಿ ಸೊ ಇಲ್ಲಿ ಕೆಟ್ಟವನು ಕೆಟ್ಟವನ ಜೊತೆ ಇದ್ರೇ ಅವನು ಸ್ವಲ್ಪ ಚೆನ್ನಾಗಿರ್ತಾನೆ. ಅಂದರೆ ಆರನೇ ಮನೆ ಅಧಿಪತಿ ಹನ್ನೆರಡನೇ ಮನೇಲಿರೋದು, ಆರನೇ ಮನೆ ಅಧಿಪತಿ ಎಂಟನೇ ಮನೇಲಿರೋದು, ಎಂಟನೇ ಮನೆ ಅಧಿಪತಿ ಆರನೇ ಮನೇಲಿರೋದು ಇದ್ದಾಗಲೇ ಆ ಭಾವ ಬಲವಾಗಿರುತ್ತೆ ಅಂತ ಅರ್ಥ. ಬಲವಾಗಿರೋದು ಕಾರಣ ಅಂತಂದರೆ ಸೊ ಅಲ್ಲಿ ಆರನೇ ಭಾವದಲ್ಲಿ ಒಂದು ಏನಪ್ಪ ಅಂತಂದರೆ ಶತ್ರುಗಳ ಕಾಟ ಇರೋಲ್ಲ. ಓಕೆ, ಇನ್ನೊಂದು ಹೇಳ್ತಾರೆ ಆರನೇ ಮನೇಲಿ ಶನಿ ಇದ್ದರೆ ತುಂಬ ಒಳ್ಳೆಯದು, ಆರನೇ ಮನೇಲಿ ಪಾಪಗ್ರಹಗಳಿದ್ರೆ ಒಳ್ಳೆಯದು. ಯಾಕೆಂದರೆ ಅವ್ನು ಫೈಟ್ ಮಾಡ್ತಾನೆ, ಶತ್ರುಗಳ ಜೊತೆ ಅವನು ಫೇಸ್ ಮಾಡ್ತಾನೆ. ಅದೇ ಶುಭ ಗ್ರಹಗಳು ಇದ್ಬಿಟ್ಟಾಗ ಅವನು ಸ್ಮೂತ್ ಆಗಿಬಿಡ್ತಾನೆ, ಅಯ್ಯೋ ಯಾಕೆ ಬೇಕು ಜಗಳ ಅಂತ ಅವನು ವೀಕ್ ಆದಾಗ ಎದುರುಗಡೆ ಶತ್ರು ಅವನು ಬಲವಾಗಿರ್ತಾನೆ. ಓಕೆ, ಯಾರಿಗೆ ಶುಭ ಗ್ರಹ ಇರ್ತಾರೋ ಶುಭ ಗ್ರಹದ ಕನೆಕ್ಟ್ ಇರುತ್ತೋ ಆರನೇ ಮನೆಗೆ, ಇವನು ತುಂಬ ಸೈಲೆಂಟು, ಜಗಳ ಬೇಡ ಏನು ಬೇಡ ಅಂದ್ಬಿಟ್ಟು ಬುದ್ಧನ ಥರ ಯೇಸು ಥರ ಅವನು ಯೋಚನೆ ಮಾಡ್ತಾನೆ, ಇಲ್ಲಪ್ಪ ಜಗಳ ಬೇಡ ಅಂತ. ಬಟ್ ಎದುರುಗಡೆ ಇರೋನು ಬಿಡಲ್ಲ, ಇವ್ನು ಬೇಡ ಅಂದರೆ ಅವ್ನು ಬಿಡಲ್ಲ, ಅವನು ಮೇಲೆ ಮೇಲೆ ಬೀಳ್ತಾನೆ ಇರ್ತಾನೆ. ಹಂಗಾಗಿ ಇಲ್ಲಿ ಪಾಪಗ್ರಹಗಳಿದ್ದಾಗ ಕುಜ ಅಥವಾ ಶನಿ ಇದ್ದಾಗ ಎದುರುಗಡೆ ಇರೋನು ಬಾಲ ಬಿಚ್ಚಲ್ಲ, ಮುದ್ರಕೊಳ್ತಾನೆ. ಸೊ ಈಗಿನ ಕಾಲದಲ್ಲಿ ಹಣ ಬಿಚ್ಚಬೇಕು ಅಥವಾ ಕೊಟ್ಟಿರೋ ಹಣ ವಾಪಸ್ ಬರಬೇಕು ಅಂದರೆ ಅವ್ನು ಧೈರ್ಯವಾಗಿರಬೇಕು, ಎದುರಿಸಿದ್ರೇ ಬರೋದು. ಸೊ ಇಲ್ಲ ಅಯ್ಯೋ ಪಾಪ ಅಂದರೆ ಇವ್ರನ್ನ ತುಳಿತಾರೆ. ಸೊ ಇದೆಲ್ಲ ಆಗುತ್ತೆ. ಸೊ ಹಾಗಾಗಿ ಆರನೇ ಭಾವ ವೆರಿ ಇಂಪಾರ್ಟೆಂಟು. ಕೋರ್ಟು ಕಚೇರಿಯಲ್ಲಿ ಜಯ ಗಳಿಸ್ಬೇಕು ಅಂತಂದರೆ ಪಾಪಗ್ರಹಗಳು ಅಥವಾ ಆರನೇ ಮನೆ ತುಂಬ ಬಲವಾಗಿರಬೇಕಾಗುತ್ತೆ, ಅದಕ್ಕೂ ಒಳ್ಳೆಯದೇ. ಬಟ್ ಆದರೆ ಕೆಲವೊಂದು ವಿಷಯಕ್ಕೆ ಮಾತ್ರ ಅದು ವೀಕ್ ಆಗುತ್ತೆ. ಸೊ ಅದನ್ನು ತುಂಬ ನಾವು ಗಮನವಿಟ್ಟು ನೋಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಬರೋದು ಏಳನೇ ಭಾವ. ಸೊ ಏಳರಿಂದ ಏಳು ಲಗ್ನ. ಸೊ ಇಲ್ಲಿ ಲಗ್ನ ಬಲವಾಗಿರ್ಬೇಕಂತ ಹೇಳಿದ್ದೀನಿ. ಸೊ ಲಗ್ನ ಚೆನ್ನಾಗಿತ್ತು ಅಂದರೆ ಏಳನೇ ಭಾವನೂ ಚೆನ್ನಾಗಿರುತ್ತೆ. ಯಾಕೆಂದರೆ ನಮ್ಮ ಎದುರುಗಡೆ ಇರೋರು ಓಕೆ, ನಾವೇನು ಅಂದ್ಕೊಳ್ತೀವಿ, ನಾನೇ ಕರೆಕ್ಟಾಗಿದ್ದೀನಿ, ಎದುರುಗಡೆಯವರು ಸರಿ ಇಲ್ಲ ಅಂತ ಅಂದ್ಕೊಳ್ತೀವಿ, ಹಂಗಲ್ಲ. ಸೊ ಎರಡು ಕೈ ತಟ್ಟಿದ್ರೇ ಚಪ್ಪಾಳೆ. ಸೊ ಹಾಗಾಗಿ ಒಂದು ಕೈಯಿಂದ ಆಗೋದಿಲ್ಲ. ಸೊ ತಪ್ಪಾಗಬೇಕು ಅಂತಂದರೆ ಇಲ್ಲ ಇವ್ರ ಕಡೆಯಿಂದ ಆಗಿರುತ್ತೆ, ಇಲ್ಲ ಅವ್ರ ಕಡೆಯಿಂದ ಆಗಿರುತ್ತೆ, ಇಲ್ಲ ಇಬ್ಬರೂ ತಪ್ಪು ಮಾಡಿರ್ಬೋದು. ಸೊ ಈ ಥರ ಎಲ್ಲ ಆಗುತ್ತೆ. ಸೊ ಏಳನೇ ಭಾವ ನಾವು ನೋಡಬೇಕು ಅಂತಂದರೆ ಎದುರುಗಡೆಯವನು ನಾನೊಬ್ಬನೇ ಇಷ್ಟಪಟ್ಟರೆ ಆಗೋದಿಲ್ಲ, ಎದುರುಗಡೆಯವನು ಇಷ್ಟಪಡಬೇಕು. ನಾನೊಬ್ಬನೇ ಅಂದ್ಕೊಂಡ್ರೆ ಆಗೋದಿಲ್ಲ. ಏನಾದರೂ ಕೆಲಸ ಆಗಬೇಕು ಅಂದರೆ ಎದುರುಗಡೆ ಇರೋನು ಅಂದ್ಕೋಬೇಕು. ಓಕೆ, ನಾನು ಇಷ್ಟಪಟ್ಟೆ ಹುಡುಗಿ ಇಷ್ಟಪಡ್ತಾ ಇಲ್ಲ ಅಂದರೆ ಹುಡುಗಿನೂ ಇಷ್ಟಪಟ್ಟರೆ ತಾನೇ ಮದುವೆ ಆಗೋದು, ಹುಡುಗಿನೂ ಇಷ್ಟಪಟ್ಟರೆ ತಾನೇ ಎಲ್ಲ ಕೆಲ ಸಂಸಾರ ಸಾಗೋದು. ಸೊ ಅದೇ ರೀತಿಯೇ ಏಳನೇ ಮನೆ ಚೆನ್ನಾಗಿರಬೇಕು ಅಂದರೆ ಲಗ್ನ ಭಾವ ಚೆನ್ನಾಗಿರಬೇಕು. ಲಗ್ನ ಭಾವ ಬಲವಾಗಿತ್ತಂದರೆ ಏಳನೇ ಭಾವದ ಫಲಗಳು ಏನಿದೆಯೋ ಅದು ನಿಮಗೆ ಪರಿಪೂರ್ಣವಾಗಿ ಸಿಗುತ್ತೆ. ಸೊ ಲಗ್ನ ವೀಕ್ ಆಯಿತು ಅಂದರೆ ಏಳನೇ ಭಾವದ ಫಲನೂ ವೀಕ್ ಆಗುತ್ತೆ. ಸೊ ವೆರಿ ಸಿಂಪಲ್ ಅಷ್ಟೇ. ಸೊ ಇದನ್ನು ಅರ್ಥ ಮಾಡ್ಕೋಬೇಕು. ನನಗೂ ಇಷ್ಟ ಆಗಬೇಕು, ಅವ್ರಿಗೂ ಇಷ್ಟ ಆಗಬೇಕು. ನನಗೆ ಮಾತ್ರ ಇಷ್ಟ ಆದರೆ ಆಗಲ್ಲ. ಓಕೆ, ಹಿಂಗಾಗುತ್ತೆ. ಸೊ ಅದು ಎಂಟನೇ ಭಾವದಿಂದ ಎಂಟನೇ ಭಾವ ನಾವು ಕೌಂಟ್ ಮಾಡಿದಾಗ ಬರುವ ಭಾವ ಮೂರನೇ ಭಾವ ಬರುತ್ತೆ. ಸೊ ಓಕೆ, ಮೂರನೇ ಭಾವ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಎಂಟನೇ ಭಾವನ ಫಲ ನೋಡಿದಾಗ ಕೆಲವರು ಏನಂತಾರಂದರೆ ಎಂಟನೇ ಮನೆ ಭಾವ, ಎಂಟನೇ ಮನೆ ಬಂದ್ರೇ ನಮಗೆ ತೊಂದರೆಗಳಾಗುತ್ತೆ, ಎಂಟನೇ ಮನೆ ಬಂದ್ರೇ ಆಕ್ಸಿಡೆಂಟ್ ಆಗುತ್ತೆ, ಎಂಟನೇ ಮನೆ ಆ್ಯಕ್ಟಿವೇಟ್ ಆದ್ರೇ ಅವ್ರಿಗೆ ಈ ಥರ ಆಗುತ್ತೆ ಅಂತ ಅಲ್ಲ. ಸೊ ಎಂಟರ ಜೊತೆ ಮೂರನೇ ಮನೆ ಬಂದ್ರೂ ಮೂರನೇ ಮನೆಯೂ ನೋಡಬೇಕಾಗುತ್ತೆ. ಓಕೆ, ಮೂರನೇ ಮನೆ ಬಂದ್ರೂ ಅವರಿಗೆ ಡೆತ್ ಆಗುತ್ತೆ, ಮೂರನೇ ಮನೆ ಬಂದ್ರೂ ಆಕ್ಸಿಡೆಂಟ್ ಆಗೋಂಥದ್ದು ಇರುತ್ತೆ. ಓಕೆ, ಸೊ ಇದನ್ನು ನೋಡಬೇಕಾಗುತ್ತೆ. ಸೊ ಅದಕ್ಕೆ ಕೆಲವೊಂದು ರೂಲ್ಸ್ಗಳಿದ್ದಾವೆ. ಸೊ ಎಂಟನೇ ಮನೆ ಫಲ ಅಥವಾ ಎಂಟನೇ ಮನೆಯಲ್ಲಿ ಇರುವಂತಹ ಕಾರಕಗಳು ಆಕ್ಟಿವೇಟ್ ಆಗಬೇಕು ಅಂತಂದರೆ ಸೊ ಕೆಲವೊಂದು ನಿಯಮಗಳಿದ್ದಾವೆ. ಸೊ ಹಾಗಾಗಿ ಏನು ನಿಯಮಗಳು ಅಂತಂದರೆ, ಸೊ ಮಾರಕಾಧಿಪತಿ ಬಾಧಕಾಧಿಪತಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಬರೀ ಮೂರನೇ ಮನೆ ಎಂಟನೇ ಮನೆ ಬಂದರೆ ಆಗೋದಿಲ್ಲ, ಅದು ಮಾರಕಾಧಿಪತಿ ಬಾಧಕಾಧಿಪತಿ ಅವ್ರ ಜೊತೆಗೆ ಬಂದರೆ ಕಷ್ಟಗಳು ಯಾವ ರೀತಿ ಇರುತ್ತೆ, ಸೊ ಅದು ಡೆತ್ವರೆಗೂ ಹೋಗುತ್ತಾ ಅಥವಾ ಮರಣದವರೆಗೆ ಹೋಗಿ ಬಾಗಿಲು ತಟ್ಟಿಬಿಟ್ಟು ವಾಪಸ್ ಬರ್ತಾನ, ಸೊ ಇದು ನೋಡಬೇಕಾಗುತ್ತೆ. ಕೆಲವರು ಹಿಂಗೆ ಆಗುತ್ತೆ. ಓಕೆ, ತುಂಬ ಸೀರಿಯಸ್ ಆಗಿ ಹೋಗ್ತಾರೆ, ಇನ್ನೇನು ಬದುಕದೇ ಇಲ್ಲಪ್ಪ, ಉಳಿಯಲ್ಲ, ಡಾಕ್ಟ್ರ್ ಇಲ್ಲವೇ ಇಲ್ಲ ಅವನು, ಇನ್ನೇನು ಎರಡು ದಿವಸದಲ್ಲಿ ಹೋಗ್ಬಿಡ್ತಾನೆ ಅನ್ನೋದು ಹೇಳ್ತಾರೆ. ಆದರೂ ಬದುಕೋ ಚಾನ್ಸಸ್ ಇರುತ್ತೆ. ಓಕೆ, ಅಷ್ಟು ಕಷ್ಟಗಳು ಅಂತ ಅರ್ಥ ಅಲ್ಲಿಗೆ. ಅಷ್ಟು ತುಂಬ ಕಷ್ಟಗಳು, ಸಹಿಸಲಾರದ ಕಷ್ಟಗಳು ಹೋಗಿ ಆಮೇಲೆ ಅವನು ಒಳ್ಳೆಯದಾಗೋಂಥದ್ದು. ಇಲ್ಲ ಇನ್ನೊಂದು ಸಲ ಸಹಿಸಲಾರದ ಕಷ್ಟಗಳು ಬಂದು ಅದನ್ನು ಪಾರಾಗಿ ಬರೋಂಥದ್ದು, ಇಲ್ಲ ಆ ಕಷ್ಟಗಳ ಅನುಭವಿಸಿ ಅನುಭವಿಸಿ ಹೋಗೋಂಥದ್ದು, ಡೆತ್ ಆಗೋದು, ಈ ಥರನೂ ಇರುತ್ತೆ. ಸೊ ಅದು ಅದಕ್ಕೆ ಮಲ್ಟಿಪಲ್ ಕಾಂಬಿನೇಷನ್ ನೋಡಬೇಕಾಗುತ್ತೆ, ಎಲ್ಲ ಆ್ಯಂಗಲಲ್ಲೂ ಚೆಕ್ ಮಾಡಬೇಕಾಗುತ್ತೆ. ಈ ಥರ ಆಗುತ್ತಾ, ಈ ಥರ ಆಗಬೇಕು ಅಂದರೆ ಏನೆಲ್ಲ ಕಾರಣಗಳಿದ್ದಾವೆ. ಹಾಗಾಗಿ ಎಂಟನೇ ಭಾವದ ಫಲ ಸಿಗಬೇಕು ಅಂತಂದರೆ ಸೊ ಮೂರನೇ ಭಾವನೂ ನೋಡಬೇಕು. ಮೂರನೇ ಭಾವ ನೋಡಿ ಇಲ್ಲಿ ಪಿತ್ರಾರ್ಜಿತ ಆಸ್ತಿ ಅಥವಾ ಅಣ್ಣ ತಮ್ಮಂದ್ರ ಆಸ್ತಿಗಳು, ಕೇಸ್ ಹಾಕೋದು, ಓಕೆ, ಸೊ ಅದೆಲ್ಲ ಆಗೋಂಥದ್ದು ಅವೆಲ್ಲ ಇರುತ್ತೆ. ಮೂರನೇ ಭಾವಕ್ಕೂ ಅದಕ್ಕೂ ಲಿಂಕ್ ಇದೆ. ಮೂರನೇ ಭಾವ ಬಂದ್ಬಿಟ್ಟು ಪರಾಕ್ರಮ, ವೀರ್ಯ ಸ್ಥಾನ ಅಂತ ಹೇಳ್ತೀವಿ. ಸೊ ಹಾಗಾಗಿ ಸೊ ಮೇನ್ ನಮಗೆ ಇರೋವಂಥದ್ದು ಅದರಲ್ಲಿರೋ ಶಕ್ತಿನೇ ನಮಗೆ ಆ ಆಯಸ್ಸನ್ನು ನೋಡೋವಂಥದ್ದು. ಸೊ ಸಡನ್ನಾಗಿ ಆಗೋಂಥ ಈವೆಂಟ್ಸ್ ಎಲ್ಲ ಸೊ ಮೂರನೇ ಭಾವಕ್ಕೂ ಲಿಂಕ್ ಇರುತ್ತೆ. ಓಕೆ, ಮೂರು ಅಂದರೆ ಥರ್ಡ್ ಹೌಸ್ ಅಂತಂದರೆ ಕಾಣ್ದಿರೋಂತಹ ಕೈಗಳು ಅಂತಂದರೆ ನಮ್ಮ ಬೆನ್ನಿಂದ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ, ಅಂದರೆ ಥರ್ಡ್ I ಅನ್ನೋದು. ಸೊ ಇದು ಎಂಟನೇ ಭಾವ ಸಡನ್ ಆಗೋಂಥದ್ದು, ಸೀಕ್ರೆಟ್ ಅನ್ನೋದು. ಸೊ ಇದೆಲ್ಲ ಇದಕ್ಕೂ ಲಿಂಕ್ ಇರುತ್ತೆ. ಸೊ ಹಾಗಾಗಿ ಎಂಟನೇ ಭಾವ ಫಲ ನೋಡಬೇಕಂದ್ರೆ ಮೂರನೇ ಭಾವವನ್ನು ನಾವು ನೋಡಬೇಕಾಗುತ್ತೆ. ಒಂಬತ್ತನೇ ಭಾವದಿಂದ ಒಂಬತ್ತನೇ ಭಾವ ಕೌಂಟ್ ಮಾಡಿದಾಗ ಬರೋ ಭಾವ ಐದನೇ ಭಾವ. ಸೊ ಇಲ್ಲಿ ಐದನೇ ಭಾವ ಚೆನ್ನಾಗಿದ್ದರೆ ಒಂಬತ್ತನೇ ಭಾವದ ಫಲ ಸಿಗುತ್ತೆ. ಅಂದರೆ ಐದನೇ ಮನೆ ಪೂರ್ವ ಪುಣ್ಯ ಸ್ಥಾನ ಅಂತ ಕರಿತೀವಿ. ಪೂರ್ವ ಪುಣ್ಯ ಸ್ಥಾನ ಚೆನ್ನಾಗಿದ್ರೇ ನಿಮಗೆ ಲಕ್ ಬರೋದು. ನಿನ್ನ ಪೂರ್ವದಲ್ಲಿ ನೀನು ಪುಣ್ಯ ಮಾಡಿದರೆ, ನಿನ್ನ ಕರ್ಮ ಫಲ ಚೆನ್ನಾಗಿದ್ದರೆ ಈಗ ಬರುವಂತಹ ನಿನಗೆ ಲಕ್ ಅದೃಷ್ಟಗಳು ಒಲಿಯುತ್ತೆ, ಅದೃಷ್ಟ ಲಕ್ಷ್ಮಿ ನಿಮಗೆ ಸಿಗುತ್ತೆ ಅಂತ ಅರ್ಥ. ಸುಮ್ಮನೆ ಸುಮ್ಮ ಸುಮ್ಮನೆ ಆಗೋದಿಲ್ಲ, ಸೊ ಒಂದಕ್ಕೊಂದು ಇರುತ್ತೆ. ಸೊ ಹಾಗಾಗಿ ಒಂಬತ್ತನೇ ಭಾವದ ಫಲ ಸಿಗಬೇಕು. ಒಂಬತ್ತನೇ ಭಾವ ಬಲವಾಗಿ ನಿಮಗೆ ನಿಮಗೆ ಬರುವಂತಹ ಎಲ್ಲ ಕೆಲಸ ಕಾರ್ಯಗಳು ಅದರಲ್ಲಿ ಏನು ಕಾರಕಗಳಿದಾವೆ ಎಲ್ಲ ಸಿಗಬೇಕು ಅಂದರೆ ಐದನೇ ಭಾವ ಬಲವಾಗಿದ್ದು ಇದ್ದರೆ ನಿಮಗೆ ಸಪೋರ್ಟಿಂಗ್ ಮಾಡುತ್ತೆ. ಐದು ಒಂಬತ್ತು ಸಪೋರ್ಟಿಂಗ್ ಹೌಸಸ್, ಧರ್ಮ ತ್ರಿಕೋಣ. ಸೊ ಇದು ಒಂದಕ್ಕೊಂದು ಕಾಂಬಿನೇಷನ್. ಸೊ ಇದನ್ನು ನೋಡಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಹತ್ತನೇ ಭಾವ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಲಿಂಕ್ ಇದೆ ಅಂತ. ಹತ್ತನೇ ಭಾವದಿಂದ ಹತ್ತನೇ ಭಾವ ಏಳನೇ ಭಾವ. ಓಕೆ, ಏಳನೇ ಭಾವ ಪಬ್ಲಿಕ್ ಲೈಫು, ನಿನ್ನ ಮೆಟೀರಿಯಲ್ ಲೈಫು. ಓಕೆ, ನಿನ್ನ ಮೆಟೀರಿಯಲ್ ಲೈಫ್ ಅಂದರೆ ನಿನ್ನ ಉದ್ಯೋಗ ಚೆನ್ನಾಗಿರಬೇಕು ಅಂದರೆ ನಿನ್ನ ಮ್ಯಾರಿಡ್ ಲೈಫು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನ ಪಬ್ಲಿಕ್ ಲೈಫು, ರಿಲೇಷನ್ಶಿಪ್ಪು ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಓಕೆ, ಅರ್ಥ ಮಾಡ್ಕೊಳ್ಳಿ. ಯಾರಿಗೆ ಮದುವೆ ಜೀವನ ಚೆನ್ನಾಗಿರುತ್ತೋ, ಓಕೆ, ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಹತ್ತನೇ ಭಾವ ಕೆಲಸ ಚೆನ್ನಾಗಿರೋರಿಗೆ ಒಂದು ಪಡಿಬೇಕು ಅಂದರೆ ಒಂದನ್ನು ಕಳ್ಕೋಬೇಕು ಅಂತ ಏನು ಹೇಳ್ತೀವೋ ಇದೆಲ್ಲ ಸುಮಾರು ನಾವು ನೋಡ್ತಾ ಇರ್ತೀವಿ. ಓಕೆ, ಉದ್ಯೋಗ ತುಂಬ ಚೆನ್ನಾಗಿದೆ, ತುಂಬ ಸಂಪಾದನೆ ಮಾಡ್ತಾನೆ, ತುಂಬ ಸಖತ್ತಾಗಿದ್ದಾನೆ, ಸೆಟ್ಲ್ ಆಗಿದ್ದಾನೆ ಅನ್ನೋರಿಗೆ ಮೆ ಮದುವೆ ಜೀವನ ಚೆನ್ನಾಗಿರಲ್ಲ. ಮದುವೆಯಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಹೆಂಡ್ತಿ ಒಳ್ಳೆ ಹೆಂಡ್ತಿ ಸಿಕ್ಕಿದ್ದಾಳೆ ಅನ್ನೋರಿಗೆ ಅಷ್ಟು ಉದ್ಯೋಗ ಚೆನ್ನಾಗಿರಲ್ಲ. ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ. ಮಕ್ಕಳು ಚೆನ್ನಾಗಿದ್ರೆ ಅದು ಚೆನ್ನಾಗಿರಲ್ಲ. ಈ ಥರ ಎಲ್ಲ ಒಬ್ಬ ಲೈಫ್ ಪ್ರತಿಯೊಬ್ಬರ ಲೈಫಲ್ಲಿ ಇದು ಇದ್ದೇ ಇರುತ್ತೆ. ಬಟ್ ಅದರ ಮೇನ್ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ನಿಮ್ಮ ಜಾತಕದಲ್ಲಿ ಏಳನೇ ಮನೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಉದ್ಯೋಗಕ್ಕಿಂತ. ಫಸ್ಟು ಏಳನೇ ಮನೆ. ಸೊ ಈಗಿನ ಕಾಲದಲ್ಲಿ ಬಟ್ ಆದರೆ ಉದ್ಯೋಗನೇ ವೆರಿ ಇಂಪಾರ್ಟೆಂಟಾಗಿ ಹುಡ್ಕೊಂಡು ಹೋಗ್ತಾರೆ. ಉದ್ಯೋಗ ಚೆನ್ನಾಗಿರೋ ಎಲ್ಲ ಬರೋ ಪ್ರಶ್ನೆಗಳು ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು. ಸೆಕೆಂಡು ರಿಲೇಷನ್ಶಿಪ್ಗೆ ಬರ್ತಾರೆ ಫಸ್ಟ್ ಬರೋದು. ಸೊ ಹತ್ತನೇ ಮನೆ ವೆರಿ ಇಂಪಾರ್ಟೆಂಟ್ ಪ್ರತಿಯೊಬ್ಬರ ಜಾತಕದಲ್ಲೂ. ಹತ್ತನೇ ಮನೆ ಕರ್ಮಸ್ಥಾನ. ಓಕೆ, ನಾವು ಮಾಡೋ ಕೆಲಸಗಳು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏಳನೇ ಮನೆಯೂ ನೋಡಬೇಕಾಗುತ್ತೆ. ಏಳನೇ ಮನೆ ಚೆನ್ನಾಗಿದ್ದರೆ ನಿನ್ನ ಕೆಲಸನೂ ಚೆನ್ನಾಗಿರುತ್ತೆ. ಓಕೆ, ನಿನ್ನ ಉದ್ಯೋಗ ಎಲ್ಲ ಚೆನ್ನಾಗಿರುತ್ತೆ. ಸಪೋರ್ಟಿಂಗ್ ಹೌಸ್ ಏಳನೇ ಮನೆ. ಸೊ ಹಾಗಾಗಿ ಇದನ್ನು ನಾವು ನೋಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಬರೋದು ಹನ್ನೊಂದನೇ ಮನೆ. ಸೊ ಹನ್ನೊಂದರಿಂದ ಹನ್ನೊಂದು ನೋಡಿದ್ರೆ ಒಂಬತ್ತನೇ ಮನೆ ಬರುತ್ತೆ. ಸೊ ಇಲ್ಲಿ ಅದೃಷ್ಟದಿಂದ ಲಾಭ, ದೈವ ಬಲದಿಂದ ಎಲ್ಲ ಕೆಲಸಗಳಲ್ಲೂ ಜಯ. ಹನ್ನೊಂದನೇ ಮನೆ ಅನ್ನೋದು ಎಲ್ಲ ಕೆಲಸಗಳಲ್ಲೂ ಜಯ. ಎಲ್ಲ ಕೆಲಸದಲ್ಲೂ ನೀನು ಜಯ ಹೊಂದಬೇಕು, ಪ್ರ ನಿನ್ನ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಬೇಕು ಅಂದರೆ ದೈವದ ಸಹಾಯ, ದೈವ ಬಲ ಬೇಕು, ನಿನಗೆ ಅದೃಷ್ಟ ಇರಬೇಕು. ಎಲ್ಲರಿಗೂ ಆಗೋದಿಲ್ಲ ಅದು. ನೀನು ಅಂದ್ಕೊಳ್ಳೋದೆಲ್ಲ ಆಗಬೇಕು, ಕೈ ಇಟ್ಟಿದ್ದೆಲ್ಲ ನಿನಗೆ ಶುಭವಾಗಬೇಕು, ಓಕೆ, ಮುಟ್ಟಿದ್ದೆಲ್ಲ ಚಿನ್ನ ಅಂತ ಏನು ಕರಿತೀವಿ ಹೇಳ್ತೀವಿ, ಅದೆಲ್ಲ ಆಗಬೇಕು ಅಂತಂದರೆ ನಿನಗೆ ಅದೃಷ್ಟ ಇರಬೇಕು, ನಿನ್ನ ಇದರಲ್ಲಿ ಲಕ್ ಇರಬೇಕು. ಓಕೆ, ಅದಿದ್ದರೆ ತಾನೇ ಆಗೋದು. ಸೊ ಅದಕ್ಕೋಸ್ಕರ ಇಲ್ಲಿ ಹನ್ನೊಂದರಿಂದ ಹನ್ನೊಂದು ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ನಾವು ಫಲ ನಿರ್ಣಯ ಮಾಡಬೇಕು. ಹನ್ನೊಂದನೇ ಮನೆಯಲ್ಲಿರುವಂತಹ ಎಲ್ಲ ಕಾರಕಗಳು ನಮಗೆ ಸಿಗಬೇಕು, ಲಭಿಸ್ಬೇಕು ಅಂತಂದರೆ ಒಂಬತ್ತನೇ ಭಾವ ಬಲವಾಗಿದ್ದರೆ ಇದಾಗುತ್ತೆ ಅಂತ ಅರ್ಥ. ಕೊನೆಯದಾಗಿ ನೋಡೋವಂಥದ್ದು ಹನ್ನೆರಡನೇ ಮನೆ. ಹನ್ನೆರಡರಿಂದ ಹನ್ನೆರಡು ಹನ್ನೊಂದು. ಸೊ ಇಲ್ಲೇನು ಒಂದನ್ನು ಪಡೀಬೇಕು ಅಂದರೆ ಒಂದನ್ನು ಕಳ್ಕೋಬೇಕು, ಎಲ್ಲ ಸಿಗೋದಿಲ್ಲ. ಓಕೆ, ಹಾಂ, ನಿನಗೆಲ್ಲ ಸಿಗುತ್ತೆ, ಆದರೆ ಒಂದು ಯಾವ್ದಾದ್ರು ಕಳ್ಕೋಬೇಕಾಗುತ್ತೆ. ಸೊ ಹನ್ನೆರಡು ಅನ್ನೋದು ಕಳ್ಕೊಳ್ಳೋ ಅಂಥದ್ದು. ಹಾಗಾಗಿ ಸೊ ಇಲ್ಲಿ ವೆರಿ ಇಂಪಾರ್ಟೆಂಟಾಗಿ ನಾವು ನೋಡಬೇಕಾಗಿರೋಂಥದ್ದು ಭಾವತ್ ಭಾವದ ನಿಯಮಗಳಲ್ಲಿ ತುಂಬ ಲಾಜಿಕ್ಸ್ ಎಲ್ಲ ಇದೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ನಾವು ನೋಡಬೇಕಾಗುತ್ತೆ. ಸೊ ಗ್ರಹಗಳ ಕಾಂಬಿನೇಷನ್ ಏನು, ಭಾವದಿಂದ ಭಾವ, ಯಾವ ಭಾವದಿಂದ ಯಾವ ಭಾವ ಸಪೋರ್ಟಿಂಗ್ ಭಾವಗಳಿದ್ದಾವೆ, ಯಾವ ಭಾವ ಬಂದರೆ ಯಾವ ರೀತಿ ನಮಗೆ ಅದು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಇಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಇದು ಇವತ್ತಿನ ಒಂದು ಟಾಪಿಕ್ ಆಗಿತ್ತು. ಇದನ್ನು ಎಲ್ಲರೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ವಿಷಯಗಳ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.